ಸ್ನೇಹಿತರೆ ನಮಸ್ಕಾರ. ಈ ಹಿಂದಿನ ಸೀಸನ್ ಅಂದ್ರೆ ಬಿಗ್ ಬಾಸ್ ಸೀಸನ್ 10ರಲ್ಲಿ ಡ್ರೋನ್ ಪ್ರತಾಪ್ ಅವರು ಪಾರ್ಟಿಸಿಪೇಟ್ ಮಾಡಿದ್ರು. ಆ ಒಂದು ಸೀಸನ್ನ ರನ್ನರ್ ಅಪ್ ಕೂಡ ಆಗಿದ್ರು. ಸ್ನೇಹಿತರೆ, ನಾವೆಲ್ಲರೂ ನೋಡಿರೋ ಹಾಗೆ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ಗೆ ಬರೋದಕ್ಕಿಂತ ಮುಂಚೆ ತುಂಬಾನೇ ಒಂದು ನೆಗೆಟಿವ್ ಆಗಿ ಕಾಣಿಸ್ಕೊಂಡಿದ್ರು. ಆದ್ರೆ ಬಿಗ್ ಬಾಸ್ ಆದ ನಂತರ ಅವರ ಒಂದು ವ್ಯಕ್ತಿತ್ವದ ಮುಖಾಂತರ ಅವರು ನೆಗೆಟಿವ್ ಆಗಿ ಕಾಣಿಸ್ಕೊಂಡಿದ್ದನ್ನೆಲ್ಲ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿದ್ರು. ಈಗ ತುಂಬಾ ಒಳ್ಳೆ ರೀತಿಯಲ್ಲಿ ಜೀವನವನ್ನ ಮಾಡ್ತಿದ್ದಾರೆ. ಆದ್ರೆ ಅದೇ ರೀತಿ ಈಗ ಬಿಗ್ ಬಾಸ್ ಸೀಸನ್ 11ರಲ್ಲೂ ಕೂಡ ಚೈತ್ರಾ ಕುಂದಾಪುರ ಅವರು ಡ್ರೋನ್ ಪ್ರತಾಪ್ ರೀತಿಯಲ್ಲೇ ಕಾಣಿಸ್ಕೊಳ್ತಿದ್ದಾರೆ. ಅವ್ರಿಗೂ ಕೂಡ ಬಿಗ್ ಬಾಸ್ಗೆ ಬರೋದಕ್ಕಿಂತ ಮುಂಚೆ ಒಂದು ನೆಗೆಟಿವ್ ಆದಂತ ಅಭಿಪ್ರಾಯವನ್ನ ತಮ್ಮ ಮೇಲೆ ಹಾಕೊಂಡಿದ್ರು. ಹಾಗಾದ್ರೆ ಡ್ರೋನ್ ಪ್ರತಾಪ್ ರೀತಿಯಲ್ಲಿ ಪಾಸಿಟಿವ್ ಒಪಿನಿಯನ್ ಅನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ತಗೊಂಡು ಹೋಗ್ಬೇಕಂದ್ರೆ ಚೈತ್ರಾ ಕುಂದಾಪುರ ಅವರು ಯಾವ ರೀತಿ ಆಟವನ್ನ ಆಡ್ಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 10 ತುಂಬಾನೇ ಒಂದು TRP ಹಾಗೂ ಸಕ್ಸಸ್ ಕೊಟ್ಟಂತ ಸೀಸನ್. ಈ ಒಂದು ಸೀಸನ್ ಅಲ್ಲಿ ಕ್ರೂರತೆ, ಜಗಳ, ಎಂಟರ್ಟೈನ್ಮೆಂಟ್, ಸಿಂಪತಿ ಎಲ್ಲವೂ ಕೂಡ ಇತ್ತು. ಇನ್ನು ಸಾಮಾನ್ಯ ಜನರಿಗೆ ಕಲಿಯೋದಕ್ಕೆ ಏನು ಸಿಕ್ತಪ್ಪ ಅಂತಂದ್ರೆ, ನಮ್ಮ ಒಂದು ಜೀವನದಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಕೂಡ ಒಂದು ಟೈಮ್ ಬರೋವರೆಗೂ ನಾವು ವೇಟ್ ಮಾಡಬೇಕು. ಆ ಒಂದು ಟೈಮ್ ಬಂದಾಗ, ಅಂದ್ರೆ ಅಪಾರ್ಚುನಿಟಿ ಬಂದಾಗ ನಾವು ಯಾವ ರೀತಿ ಉಪಯೋಗ ಮಾಡ್ಕೊಳ್ತೀವಿ ಅನ್ನೋದೇ ನಮ್ಮ ಒಂದು ಜೀವನದ ಮೇಲೆ ನಿಂತಿರುತ್ತೆ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ ಅವರು ತಮಗೆ ಸಿಕ್ಕಂತಹ ಅಪಾರ್ಚುನಿಟಿಯನ್ನ ತುಂಬಾನೇ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು. ಹೊರಗಡೆ ಎಷ್ಟೇ ಅವಮಾನಗಳು ಹಾಗೂ ಟ್ರೋಲ್ಸ್ಗಳು ಆದ್ರೂ ಕೂಡ ಬಿಗ್ ಬಾಸ್ ಮನೆಗೆ ಬಂದು ಆ ಎಲ್ಲ ಟ್ರೋಲ್ಸ್ ಹಾಗೂ ಅವಮಾನಗಳನ್ನ ಮೆಟ್ಟಿ ನಿಂತು ಒಂದು ಒಳ್ಳೆಯ ವ್ಯಕ್ತಿತ್ವವನ್ನ ತೋರಿಸ್ಕೊಟ್ರು. ಇನ್ನು ಉಳಿದ ಕಂಟೆಸ್ಟೆಂಟ್ಗಳು ಹಾಗೂ ನೋಡುವಂತ ವೀಕ್ಷಕರಲ್ಲೂ ಕೂಡ ಹಲವಾರು ರೀತಿಯ ಅಭಿಪ್ರಾಯವನ್ನ ಹೊಂದಿರುತ್ತವೆ. ತುಂಬಾ ಜನ ಡ್ರೋನ್ ಪ್ರತಾಪ್ ಸಿಂಪತಿ ಕಾರ್ಡನ್ನ ಯೂಸ್ ಮಾಡ್ತಾನೆ, ಕರುಣೆಯನ್ನ ಇಟ್ಕೊಂಡು ಈ ಒಂದು ಸೀಸನ್ ಅನ್ನ ಆಡ್ತಿದ್ದಾನೆ ಅನ್ನೋದು ತುಂಬಾ ಜನರ ಅಭಿಪ್ರಾಯವಾಗಿತ್ತು. ಆದ್ರೆ ಡ್ರೋನ್ ಪ್ರತಾಪ್ ಯಾವುದೇ ರೀತಿಯ ಅಗ್ರೆಷನ್ ಆಗ್ಲಿ, ಮಾತನಾಡುವಾಗ ಹೆಚ್ಚು ಕಡಿಮೆ ಅವಾಚ್ಯ ಶಬ್ದಗಳನ್ನ ಯೂಸ್ ಮಾಡೋದಾಗ್ಲಿ, ಬೇರೆಯವ್ರಿಗೆ ನೋವುಂಟು ಮಾಡೋದಾಗ್ಲಿ, ಈ ರೀತಿ ಯಾವುದೇ ಒಂದು ತಪ್ಪನ್ನ ಡ್ರೋನ್ ಪ್ರತಾಪ್ ಅವರು ಅವರ ಒಂದು ಸೀಸನ್ ಅಲ್ಲಿ ಮಾಡಲಿಲ್ಲ. ಅದ್ರ ಜೊತೆಗೆ ಬಿಗ್ ಬಾಸ್ ನಲ್ಲಿ ಯಾವುದೇ ತಪ್ಪನ್ನ ಪ್ರತಾಪ್ ಅವರು ಮಾಡಿದ್ರು ಕೂಡ ಅದನ್ನು ಒಪ್ಪಿಕೊಳ್ಳುವಂತ ತಾಳ್ಮೆಯನ್ನ ಡ್ರೋನ್ ಪ್ರತಾಪ್ ಅವರು ಹೊಂದಿದ್ರು. ಇನ್ನು ಟಾಸ್ಕ್ ಗಳನ್ನು ಕೂಡ ತುಂಬಾನೇ ಒಂದು ಪ್ರಾಮಾಣಿಕತೆಯಿಂದ ಆಡ್ತಿದ್ರು. ಈ ರೀತಿಯಾಗಿ ಡ್ರೋನ್ ಪ್ರತಾಪ್ ಅವರು ತಮ್ಮ ಒಂದು ಸೀಸನ್ ನಲ್ಲಿ ಫೈನಲ್ಸ್ಗೆ ತೆರಳಿ ರನ್ನರ್ ಅಪ್ ಆಗೋಕೆ ಸಾಧ್ಯವಾಯಿತು. ಅದೇ ರೀತಿ ಚೈತ್ರಾ ಕುಂದಾಪುರ ಅವರು ಕೂಡ ಈ ಒಂದು ಸೀಸನ್ 11ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವರು ಕೂಡ ಬಿಗ್ ಬಾಸ್ಗೆ ಬರೋದಕ್ಕಿಂತ ಮುಂಚೆ ನೆಗೆಟಿವ್ ಆಗಿ ಸಮಾಜದಲ್ಲಿ ಕಾಣಿಸ್ಕೊಂಡಿದ್ರು. ಬಿಗ್ ಬಾಸ್ ಕೂಡ ಅವರಿಗೆ ಒಂದು ಚಾನ್ಸ್ ಅನ್ನ ಕೊಟ್ಟಿದೆ. ಆದ್ರೆ ಎಷ್ಟರ ಮಟ್ಟಿಗೆ ಚೈತ್ರಾ ಕುಂದಾಪುರ ಅವರು ಆ ಒಂದು ಅವಕಾಶವನ್ನ ಯೂಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದೇ ಈಗ ಪ್ರಶ್ನೆಯಾಗಿದೆ. ಮೊದಲನೇ 2 ವಾರದಲ್ಲೇ ಲಾಯರ್ ಜಗದೀಶ್ ಅವರ ಜೊತೆಗೆ ವಾಗ್ವಾದಕ್ಕೆ ಇಳಿದು ತಮ್ಮ ಒಂದು ತಾಳ್ಮೆಯನ್ನ ಕಳ್ಕೊಂಡಿದ್ರು. ಮಾತನಾಡುವ ಒಂದು ಭರದಲ್ಲಿ ಹಲವಾರು ರೀತಿಯ ಅವಾಚ್ಯ ಶಬ್ದಗಳನ್ನ ಯೂಸ್ ಕೂಡ ಮಾಡಿದ್ರು. ಇದರಿಂದಾಗಿ ಕಿಚ್ಚ ಸುದೀಪ್ ಅವರಿಂದ ಕಿಚ್ಚನ ಪಂಚಾಯಿತಿಯಲ್ಲಿ ಕ್ಲಾಸ್ ಕೂಡ ತಗೊಂಡಿದ್ರು. ಲಾಯರ್ ಜಗದೀಶ್ ಅವರು ಜಗಳವಾಡುತ್ತಾ ಹೊರಗಿನ ವಿಚಾರವನ್ನ ಒಳಗಡೆ ಮಾತಾಡಿದ್ದಕ್ಕೆ ಚೈತ್ರ ಅವರು ಗರಂ ಆಗಿದ್ರು. ಇದೇ ರೀತಿ ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಕಳೆದ ಒಂದು ಸೀಸನ್ ನಲ್ಲಿ ಆಗಿತ್ತು. ಉಳಿದ ಕಂಟೆಸ್ಟೆಂಟ್ಗಳು ಡ್ರೋನ್ ಪ್ರತಾಪ್ ಅವರ ಹೊರಗಿನ ವಿಚಾರ ಅಂದ್ರೆ ಪರ್ಸನಲ್ ವಿಚಾರವನ್ನ ತೆಗೆದು ಕಿಚಾಯಿಸೋಕೆ ಟ್ರೈ ಮಾಡಿದ್ರು. ಆಗ ಡ್ರೋನ್ ಪ್ರತಾಪ್ ಅವರು ಒಂದ್ ರೀತಿಯಲ್ಲಿ ನೊಂದ್ಕೊಂಡ್ರು ಕೂಡ ಯಾವುದೇ ರೀತಿ ಅವಾಚ್ಯ ಶಬ್ದಗಳನ್ನ ಯೂಸ್ ಮಾಡೋದಾಗಿರ್ಬೋದು ಅಥವಾ ತಾಳ್ಮೆಯನ್ನ ಕಳ್ಕೊಳ್ಳೋದಾಗಿರ್ಬೋದು ಮಾಡ್ಲಿಲ್ಲ. ಹೀಗಾಗಿ ಕೆಂಡಲ್ ಮಾಡಿದವ್ರಿಗೆಲ್ಲ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಒಳ್ಳೆ ಕ್ಲಾಸ್ ಅನ್ನ ತಗೊಂಡ್ರು. ಆದ್ರೆ ಇಲ್ಲಿ ಚೈತ್ರಾ ಕುಂದಾಪುರ ಅವರು ತಾಳ್ಮೆಯನ್ನ ಕಳ್ಕೊಂಡು ತುಂಬಾನೇ ಟ್ರಿಗರ್ ಆಗ್ತಿದ್ದಾರೆ.
ಇನ್ನು ನಿನ್ನೆ ಬಂದಂತ ಒಂದು ಟಾಸ್ಕ್ನಲ್ಲಿ ನಾಮಿನೇಷನ್ ವಿಚಾರದಲ್ಲಿ ಶಿಶಿರ್ ಅವರಿಗೆ ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೆ ಎಲ್ರಿಗೂ ಕೂಡ ತನ್ನ ಒಂದು ಪರ್ಸನಾಲಿಟಿ ಎಂಥದ್ದು ಅನ್ನೋದನ್ನ ತಿಳಿಸ್ಕೊಡೋದಾಗಿ ಶಿಶಿರ್ ಅವರ ಮುಂದೆ ಹೇಳ್ತಿದ್ರು. ಹೀಗಾಗಿ ಎಷ್ಟರ ಮಟ್ಟಿಗೆ ಚೈತ್ರಾ ಕುಂದಾಪುರ ಅವರು ತಮ್ಮ ಒಂದು ನೆಗೆಟಿವ್ ಆಗಿರೋದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ತಾರೆ ಅನ್ನೋದೇ ಈಗ ಪ್ರಶ್ನೆಯಾಗಿದೆ. ಸ್ನೇಹಿತರೆ, ಎಲ್ಲರೂ ಕೂಡ ಜೀವನದಲ್ಲಿ ತಪ್ಪು ಮಾಡ್ತಾರೆ. ಆದರೆ ಅವಕಾಶಗಳು ಸಿಕ್ಕಾಗ ಆ ಒಂದು ಅಪಾರ್ಚುನಿಟಿನ ಯೂಸ್ ಮಾಡಿಕೊಂಡು ತಾವು ಏನು ಅಂತ ಪ್ರೂವ್ ಮಾಡ್ಕೊಳ್ಳೇಬೇಕು. ಹೀಗಾಗಿ ಮುಂದಿನ ಒಂದು ದಿನಗಳಲ್ಲಿ ಚೈತ್ರಾ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಇರಲಿದ್ದಾರೆ ಅನ್ನೋದನ್ನ ಕಾದು ನೋಡೋಣ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.